ರುದ್ರಗೀತೆಯಲ್ಲಿ ಬರುವಂತಹ ಸಾಧನೆಯ ಮೆಟ್ಟಲಿನಲ್ಲಿ ಮತ್ತೊಂದು ಸಾಧನೆಯ ಮೆಟ್ಟಲು ಯಾವುದು ಅಂದರೆ ಭಕ್ತಿ. ಈ ಭಕ್ತಿಯ ಬಗ್ಗೆ ಹೇಳುವಾಗ ಈಗ ನಮಗಿರೋದು ತಾತ್ಪರ್ಯ 54ನೇ ಶ್ಲೋಕದಲ್ಲಿ ತಾತ್ಪರ್ಯವಿದೆ. ಆದರೆ 53ನೇ ಶ್ಲೋಕದಲ್ಲಿ ಒಂದು ಮಾತು ಬಂದದ, ಯದ್ಭಕ್ತಿ ಯೋಗೋ ಭಯದಃ ಸ್ವಧರ್ಮ ಮನುತಿಷ್ಠತಾಂ. ಯಾರು ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ಪರಿಪಾಲನೆ ಮಾಡುತ್ತಿದ್ದಾರೋ ಅವರಿಗೆ ಭಕ್ತಿ ಉಂಟಾಗುತ್ತದೆ. ಆ ಭಕ್ತಿಯು ಹೇಗಿದೆ ಅಂತ ಕೇಳಿದ್ರೆ ಅಭಯದಃ, ಅಭಯವನ್ನು ನೀಡುವಂತಹದ್ದಾಗಿದೆ. ಆ ಭಕ್ತಿ ಎನಿಸಿಕೊಂಡದ್ದು ನಮಗೆ ಅಭಯದಃ, ಅಭಯವನ್ನು ಉಂಟು ಮಾಡುತ್ತದೆ. ಹಾಗಾದರೆ ಏನಾಯಿತು? ಭಕ್ತಿಯ ಬಗ್ಗೆ ಹೇಳಬೇಕಾಗಿದೆ. ಸಾಧನೆಯಲ್ಲಿ ಮೊದಲನೇ ಮೆಟ್ಲು ಯಾವುದು ಅಂತನ್ನೋದಕ್ಕೆ ರುದ್ರದೇವರು ತಮ್ಮ ಗೀತೆಯಲ್ಲಿ ಹೇಳಿದರು, ಸರ್ವನಾಮಗಳಿಂದ ಭಗವಂತ ವಾಚ್ಯನಾಗಿದ್ದಾನೆ, ಯಾವುದೇ ತೆಗೆದುಕೊಳ್ಳ್ರೆ ಇದರಿಂದ ಭಗವಂತ ವಾಚ್ಯನಾಗಿದ್ದಾನೆ ಅಂತ. ಎರಡನೇ ಸಾಧನೆ ಮೆಟ್ಲು ಅಂದರೆ ತಾತ್ಪರ್ಯದ ಪ್ರಕಾರ, ನಾವು ತಾತ್ಪರ್ಯದ ಹಿಡ್ಕೊಂಡು ಹೊರಟದ್ರಿಂದ ಅದನ್ನು ಹೇಳಿಕತ್ತಿದ್ದೀನಿ ಅಷ್ಟೇ. ಅದರಲ್ಲಿ ಭಕ್ತಿಯು ಏನು ಭಕ್ತಿಯು ನೋಡ್ರಿ, 54ನೇ ಶ್ಲೋಕ ಓದೋಣಂತ. ಆ ಶ್ಲೋಕ ಓದಿದ ಮೇಲೆ ಭಕ್ತಿ ಎಷ್ಟು ಅನಿವಾರ್ಯ, ಎಷ್ಟು ಅವಶ್ಯಕ ಅಂತ ಅರ್ಥ ಆಗ್ತದೆ. ಭವಾನ್ ಭಕ್ತಿಮತಾಂ ಲಭ್ಯೋ ದುರ್ಲಭ ಸರ್ವದೇಹಿನಾಂ ಸ್ವರಾಜ್ಯಸ್ಯಾಪ್ಯಭಿಮತ ಏಕಾಂತೇನಾತ್ಮವಿದ್ಗತಿ. ಪರಮಾತ್ಮ ಭವಾನ್ ನೀನು, ಭಕ್ತಿಮತಾಂ ಲಭ್ಯ, ಭಕ್ತಿಯುಳ್ಳವರಿಗೆ ಮಾತ್ರ ಲಭ್ಯನಾಗ್ತೀಯ. ದುರ್ಲಭ ಸರ್ವದೇಹಿನಾಂ, ಎಲ್ಲರಿಗೂ ಹಾದಿಯಲ್ಲಿ ಹೋಗುವ, ಬೀದಿಯಲ್ಲಿ ಹೋಗುವ, ಮನೆಯಲ್ಲಿ ಕುಳಿತವನಿಗೆ ಲಭ್ಯನಾಗುವುದಿಲ್ಲ. ನಮಗೇನು ಅನ್ಸ್ಕೊಂಡ್ಬಿಟ್ಟದ್ರಿ, ನಮ್ಗೆ ಹೆಂಗೆ ಹಂಗಾಗ್ಬಿಟ್ಟದಂದ್ರೆ, ಅವ ದೇವರು ಅಂದ್ರೆ ಏನ್ರಿ, ಅವ ಹಾದ್ಯಾಗ ಹೋಗೋ, ಬೀದ್ಯಾಗ ಹೋಗೋ, ಎಲ್ಲರಿಗೂ ದೇವ್ರು ಸಿಗ್ತಾನ, ಅದಕ್ಕವ ದೇವರು ಭಾಳ ಹಾಗೆಲ್ಲ ಇರೋದಿಲ್ಲ ರೀ ಅದು. ಯಾಕಂದ್ರೆ ಅದು ಬಹಳ ದುರ್ಲಭವಾದ ವಸ್ತು ಆದದ್ದರಿಂದ ಅದಕ್ಕೆ ಪಡಬೇಕಾದಷ್ಟು ಶ್ರಮಪಟ್ಟಾಗ ಮಾತ್ರ ಭಗವಂತ ದೊರೀತಾನೆ ಹೊರತಾಗಿ, ಏನೋ ನನಗೆ ಬೇಕನ್ಸೇದ, ಇವತ್ತು ನನಗೆ ದೇವ್ರು ನೋಡಬೇಕು ಅನ್ಸೇದಲ್ಲ, ಏನೋ ಮನೆಯೊಳಗೆ ಇವತ್ತು ಹೋಳಿಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸೇದಲ್ಲ ಅನ್ನೋ ಹಂಗೆ ದೇವ್ರು ನೋಡಬೇಕು ಅಂತ ಅನಿಸಿದೆಯಲ್ಲ ಅಂದ ಮಾತ್ರಕ್ಕೆ ದೇವ್ರು ಸಿಗೋನಲ್ಲ. ಆ ದಡತನ ನಾವು ಬರಬಾರ್ದು. ದೇವರು ದುರ್ಲಭ ಸರ್ವದೇಹಿನಾಂ, ಎಲ್ಲರಿಗೂ ಸಿಗುತ್ತಾನೆ ಅಂತನ್ನುವಂತಹ ದಡ್ಡತನ ನಮಗೆ ಬೇಡ. ಭಕ್ತಿಮತಾಂ ಲಭ್ಯ, ಭಕ್ತಿಯುಳ್ಳವರಿಗೆ ಭಗವಂತನು ಲಭ್ಯನಾಗುತ್ತಾನೆ. ಅದಕ್ಕೆ ದೇವರು ಭಕ್ತಿ ಉಳ್ಳವನಿಗೆ ಲಭ್ಯವಾಗುತ್ತಾನೆ. ಎಲ್ಲಿಯವರೆಗೆ ಹೋಗಬೇಕು ಅಂದರೆ, ಸಾಮಾನ್ಯವಾಗಿ ನಾವು ಭಕ್ತಿ ಅಂತನ್ನೋದು ನೇರಾನೇರವಾಗಿ ಮೋಕ್ಷಕ್ಕೆ ಸಂಬಂಧಪಟ್ಟದ್ದು, ಲೌಕಿಕಕ್ಕೇನು ಸಂಬಂಧ ಇಲ್ಲ ಅಂತ ಭಾವಿಸಿರ್ತೇವೆ. ಅದಕ್ಕೆ ತೆಳಗಿನ ಸಾಲು, ಸ್ವರಾಜ್ಯಸ್ಯಾಪ್ಯಭಿಮತ ಏಕಾಂತೇನ ಆತ್ಮವಿದ್ಗತಿ. ಏಕಾಂತೇನ ನಿಯಮೇನ, ಏಕಾಂತ ಶಬ್ದಕ್ಕೆ ನಿಯಮೇನ ಅಂತ ಅರ್ಥ ಹೊರತಾಗಿ ಯಾರೂ ಇಲ್ಲದೇ ಇದ್ದದ್ದು ಅಂತ ಅರ್ಥ ಅಲ್ಲ. ಮತ್ತೆ ಏಕಾಂತ ಹಂಗೂ ಒಂದು ಅರ್ಥದ, ಅಂದ್ರೆ ಹಂಗೆ ಅರ್ಥ ಇಲ್ಲ ಅಂತಲ್ಲ, ಇಲ್ಲೇ ಅರ್ಥ ಅಲ್ಲ. ಏನರ್ಥ ಅಲ್ಲ? ಏಕಾಂತ ಅನ್ನೋ ಶಬ್ದಕ್ಕೆ ಏನರ್ಥ ಮಾಡ್ಕೋಬೇಕು? ನಿಯಮೇನ. ಆತ್ಮವಿದ್ಗತಿ ಅಂದರೆ ಪರಮಾತ್ಮನನ್ನು ಹೊಂದುವರಿಗೆ ಯಾವುದು ಕಾರಣವಾಗಿದೆಯೋ, ಆತ್ಮವಿದ್ಗತಿ ಅಂದರೆ ಆತ್ಮವಿತ್ ಪರಮಾತ್ಮನನ್ನು ಹೊಂದುವರು, ಆತ್ಮವಿತ್ ಅಂದರೆ ಪರಮಾತ್ಮನನ್ನು ತಿಳಿದವರು, ಆ ತಿಳಿದವರಿಗೆ ಭಗವಂತನನ್ನು ಹೊಂದಲು ಕಾರಣ ಯಾವುದು? ಅದು ಅಂದರೆ ಭಕ್ತಿ ಅಂತ ಅರ್ಥ. ಅದಕ್ಕೇನು ಬರ್ಕೋಬೇಕು? ಆತ್ಮವಿದ್ಗತಿ ಅಂತನ್ನುವ ಶಬ್ದಕ್ಕೆ ಭಕ್ತಿ ಅಂತ ಮಾಡ್ಕೊಳ್ರಿ ಅರ್ಥವನ್ನು. ಅದೆಲ್ಲ ಸಂಸ್ಕೃತ ವಿವರಣೆ ಇರಲಿ, ನಾವು ತಿಳ್ಕೊಳ್ಳೋದೆಷ್ಟು ಭಕ್ತಿ. ಈ ಭಕ್ತಿಯು ನಿಯಮೇನ ಬೇಕು. ಎದಕ್ಕೆ? ಮೋಕ್ಷಕ್ಕಂತರೂ ಬೇಕೇ ಬೇಕು. ಸರಿ ಸರಿ, ಇದು ಭಾಳ ದೊಡ್ಡದಾತು, ಬಿಟ್ಬಿಡ್ರಿ. ಮತ್ತೊಂದು ಮಾತು ಹೇಳ್ತಾರೆ, ಸ್ವರಾಜ್ಯಸ್ಯಾಪ್ಯಭಿಮತ. ಸ್ವರಾಜ್ಯಸ್ಯಾಪ್ಯಭಿಮತ ಅಂದರೆ ಏನರ್ಥ? ಅದಕ್ಕೆ ಶ್ರೀಮದಾಚಾರ್ಯ ತಳಗೆ ಬರೀತಾರೆ, ಸ್ವರಾಜ್ಯಸ್ಯ ಇಂದ್ರಾದೇಹೇ. ತಾತ್ಪರ್ಯ ತಗೊಳ್ರಿ. ಈಗೇನು ಒಬ್ಬರ ದೃಷ್ಟಾಂತ ಇಟ್ಕೊಳ್ರಿ. ಈಗೇನು ಇಂದ್ರದೇವರಿದ್ದಾರೋ, ಒಂದು ದೃಷ್ಟಾಂತ, ಇಂದ್ರದೇವರಿದ್ದಾರೋ, ಈ ಇಂದ್ರದೇವರು ತಾವು ಸ್ವರ್ಗವನ್ನು ಪಡೆಯಲಿಕ್ಕೂ ಕೂಡ ಏನು ಬೇಕು ಅಂದರೆ ಭಕ್ತಿ ಬೇಕು. ದೇವರಲ್ಲಿ ಇಂದ್ರದೇವರು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಭಕ್ತಿಯ ಫಲವಾಗಿ ಈ ಬಾರಿ ಅವರಿಗೆ ತಮ್ಮ ಅಧಿಕಾರವೆನಿಸಿದ ಸ್ವರೂಪದಲ್ಲಿ ಯೋಗ್ಯವಾದ ಸ್ವರ್ಗಾಧಿಪತ್ಯವು ದೊರೆತಿದೆ. ಅಂದರೆ ತಾತ್ಪರ್ಯ, ಸ್ವರ್ಗ ಇದು ನಾವು ತಿಳ್ಕೊಂಡದ್ದು ಏನು ತಿಳ್ಕೊಂಡಿದ್ದೇವೆ ಸ್ವರ್ಗವನ್ನು? ಇದು ಒಂದು ಸಕಾಮ ಕರ್ಮವನ್ನು ಮಾಡಿ, ಯಜ್ಞವನ್ನು ಮಾಡಿ, ನಮ್ದಲ್ಲ ಸಕಾಮ ಕರ್ಮದಿಂದ ಸ್ವರ್ಗಕ್ಕೆ ಹೋಗ್ತಾರೆ, ನಿಷ್ಕಾಮ ಕರ್ಮದಿಂದ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಹೇಳಿ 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 ಏನು ಮಾಡಿಬಿಟ್ಟಿವಿ? ಸ್ವರ್ಗಕ್ಕೆ ಭಕ್ತಿ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಕೂತೀವಿ ನಾವು. ಏನು ತಿಳ್ಕೊಂಡು ಕೂತೀವಿ? ಸ್ವರ್ಗಕ್ಕೆ ಭಕ್ತಿ ಬೇಕಾಗಿಲ್ಲ, ಸಂಬಂಧ ಇಲ್ಲ. ಸ್ವರ್ಗವನ್ನು ಪಡೆಯಬೇಕಾಗಿದ್ದರೂ ಭಕ್ತಿ ಬೇಕು. ಬರೀ ಅಷ್ಟೇನಾ ಸ್ವರ್ಗವನ್ನು ಪಡೀಲಿಕ್ಕೆ? ಅದಕ್ಕೆ ಹೇಳಿದರು, ನೀವು ಏನನ್ನ ಏನನ್ನ ಪಡಿಬೇಕು ಅಂತ ಇಟ್ಕೊಂಡಿದ್ದೀರೋ ಅದಕ್ಕೆಲ್ಲದಕ್ಕೂ ಭಕ್ತಿ ಬೇಕೇ ಬೇಕು. ಅದಕ್ಕೆ ಸ್ವರಾಜ್ಯಸ್ಯ ಇಂದ್ರಾದೇಹೇ ಅಂತ ಬರ್ತದೆ ಶ್ರೀಮದಾಚಾರ್ಯ. ಇಂದ್ರದೇವರೊಬ್ಬರೇ ಅಲ್ಲ, ಕುಬೇರ, ಯಮ, ವರುಣ, ಸೂರ್ಯ, ಚಂದ್ರ, ಯಾವ ಯಾವ ದೇವತೆಗಳು ಮಹಾನುಭಾವರಿದ್ದಾರೋ ಅವರೆಲ್ಲ ತಮ್ಮ ತಮ್ಮ ಪದವಿಯನ್ನು ಪಡೀಲಿಕ್ಕೂ ಬೇಕಾದದ್ದು ಭಕ್ತಿಯೇ. ಅಂದರೆ ಈಗೇನಾಯಿತು ಅಂದರೆ ಭಕ್ತಿ ಇದು ಸರ್ವಸಾಧನ ಅಂತ ಸಿದ್ಧ ಆಯ್ತು. ಈಗ ಏನು ಸಾಧನ ಅಂತ ಸಿದ್ಧ ಆಯಿತು? ಸರ್ವಸಾಧನ. ಹಿಂಗೊಂದು ಅಂಡರ್ಲೈನ್ ಮಾಡ್ಕೊಂಡು ನೋಟ್ ಬರೆದಿಟ್ಕೊಳ್ರಿ, ಒಂದು ಲೈನ್ ಒಂದು ಬರೆದಿಟ್ಕೊಂಡು ಅದಕ್ಕೊಂದು ಕೆಂಪು ರೇಖೆ ಹಾಕ್ಕೊಳ್ರಿ. ಭಕ್ತಿಯು ಸರ್ವಸಾಧನ. ಏನು? ಮೋಕ್ಷಕ್ಕಂತರೂ ಸಾಧನವಿದೆ ಎನ್ನುವುದನ್ನು ನೀವು ಅನೇಕ ಬಾರಿ ಕೇಳಿದ್ದೀರಿ. ಈ ಮಾತಿನಲ್ಲಿ ರುದ್ರದೇವರು ಹೇಳ್ತಾ ಇರೋದು, ನಾನು ವಿದೇಹಿ ರುದ್ರೋ ರುದ್ರಿಯಂ ಮಹಿತ್ವಂ, ನಾನು ರುದ್ರ ಪದವಿಯನ್ನು ಪಡಿಲಿಕ್ಕೂ, ಅವರೇ ಹೇಳಬೇಕಲ್ಲ, ಪ್ರವಚನ ಮಾಡ್ತಾ ಇದ್ದವರು ಅವರೇ, ರುದ್ರನಾಗಿ ರುದ್ರ ಪದವಿಯನ್ನು ಪಡಿಲಿಕ್ಕೂ ಭಗವಂತನಲ್ಲಿ ಮಾಡಿದ ಭಕ್ತಿ ಕಾರಣ, ಇಂದ್ರದೇವರು ಇಂದ್ರ ಪದವಿಯನ್ನು ಪಡಿಲಿಕ್ಕೂ ಭಕ್ತಿ ಕಾರಣ, ಚಂದ್ರ ಚಂದ್ರ ಪದವಿಯನ್ನು ಪಡಿಲಿಕ್ಕೂ ಭಕ್ತಿ ಕಾರಣ. ಹಾಗಾದರೆ ಭಕ್ತಿಯು ಮೋಕ್ಷಕ್ಕಷ್ಟೇ ಅಲ್ಲ, ಮೋಕ್ಷೇತರವಾಗಿರುವಂತಹ ಪದವಿಗಳು ಸುಖಗಳು ಅದಕ್ಕೂ ಸಾಧನವಾಗಿದೆ. ಅದರಿಂದ ಏನು ತಿಳಿದು ಬಂತು? ಮೋಕ್ಷವು ಇದು ಭಕ್ತಿಯು ಸರ್ವಸಾಧನವೆನಿಸಿದೆ, ಮೋಕ್ಷಕ್ಕಷ್ಟೇ ಅಲ್ಲ ಸರ್ವಸಾಧನವೆನಿಸಿದೆ. ಈ ಸಂದರ್ಭದಲ್ಲಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಒಂದು ಮಾತನ್ನು ಹೇಳುತ್ತಾರೆ. ಏನು ಮಾತನ್ನ? ಭಕ್ತಿ ಇದು ಪ್ರಾಯಶ್ಚಿತ್ತಕ್ಕಿಂತಲೂ ದೊಡ್ಡದಾಗಿದೆ ಅಂತ ನೆನಪಿಟ್ಟುಕೊಳ್ರಿ. ಏನಾಗಿದೆ? ಪ್ರಾಯಶ್ಚಿತ್ತಕ್ಕಿಂತಲೂ ದೊಡ್ಡದಾಗಿದೆ ಅಂತೆ. ಎಲ್ಲಿ ಬಂತು ಅಂದರೆ, ಆಚಾರ್ಯರ ಗ್ರಂಥಗಳನ್ನು ಓದ್ತಾ ಇದ್ದರೆ ಅದಷ್ಟು ಚಂದ ಅರ್ಥ ಬರ್ತದೆ. ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು 4ನೇ ಅಧ್ಯಾಯದ 11ನೇ ಶ್ಲೋಕದಲ್ಲಿ ಹೇಳುವಾಗ ಒಂದು ಮಾತಂತಾರೆ. ಏನಂತಂದರು? ಅಹಲ್ಯೆಯನ್ನು ಶ್ರೀರಾಮ ಉದ್ಧರಿಸಿದ ಈ ಪ್ರಸಂಗ ಇದೆ. ನಿನ್ನೆ ಹೇಳಿದ್ವಿ ನಾವು, ಭೇರಿ ಗೌರೀಶರಾಮಸ್ಯ ನಾರೀಕೃತ ಶಿಲಸ್ಯ ಯಾ ವೈರೀನ ಸಹತೆ ತಾಂ ತ್ವಂ ದೂರೀಕುರು ತವ ಸ್ಥಲಾತ್ ಅಂತ ವಿಷ್ಣು ಸ್ತುತಿಯಲ್ಲಿ ಹೇಳುವಾಗ ಇದೇ ಮಾತು. ಅಹಲ್ಯಾದೇವಿಯನ್ನು ರಾಮಚಂದ್ರನು ಉದ್ಧಾರ ಮಾಡಿದ ಅಂತ ಅಲ್ಲಿ ಹೇಳುವಾಗ ಒಂದು ಮಾತಂತಾರೆ, ಬಲಂ ಸ್ವಭಕ್ತೇ ಅಧಿಕಂ ಪ್ರಕಾಶಯನ್. ಏನಂತಾರ? ಭಗವಂತನ ಭಕ್ತಿ ಇದೆಯಲ್ಲ, ಇದಕ್ಕೆ ಎಂಥ ಬಲ ಇದೆ ಅಂದರೆ ನಾವು ಮಾಡಿಕೊಳ್ಳುವ ಪ್ರಾಯಶ್ಚಿತ್ತಾದಿಗಳಿಗಿಂತಲೂ ಅತ್ಯಧಿಕವಾದ ಬಲ ಇದೆ. ಏನು ಹಂಗಂದ್ರೆ ಅಂದರೆ, ಅದಕ್ಕೆ ವ್ಯಾಖ್ಯಾನ ಮಾಡುವಾಗ ಜನಾರ್ದನ ಭಟ್ಟರು ಅನ್ನುವಂಥ ವ್ಯಾಖ್ಯಾನಕಾರ ತಿಳಿಸ್ತಾರೆ, ಪ್ರಾಮಾದಿಕವಾಗಿ ನಮ್ಮದೊಂದು ಅಪರಾಧ ಆಗಿದೆ, ನಮ್ಮಿಂದೇನೋ ತಿಳಿಯದೆ ಒಂದು ಪಾಪ ಘಟಿಸಿದೆ ಅಂತ ಇಟ್ಕೊಳ್ರಿ. ಯಾಕೆ ಹಂಗೆ ಬರ್ದಾರ ಅಂದ್ರೆ ಬುದ್ಧಿಪೂರ್ವಕವಾಗಿ ಮಾಡುವನಿಗೆ ಶಿಕ್ಷೆ ಆಗಲೇಬೇಕು. ಅರ್ಥ ಆಯ್ತಾ? ನಮಗೂ ಪಾಪ ಅಂತ ಗೊತ್ತಿತ್ರಿ, ಅನಿವಾರ್ಯವಾಗಿ ಮಾಡಿಬಿಟ್ಟಿವಿ, ಈಗ ಭಕ್ತಿ ಮಾಡ್ತೀವಿ ಅಂದರೆ ಅದಲ್ಲ, ಹಂಗೆ ಹೇಳಬಾರ್ದು, ಅದು ತಪ್ಪದು. ಬುದ್ಧಿಪೂರ್ವಕ ಮಾಡ್ತೀನಿ ಅಂತಂದ್ರೆ ಅವನಿಗೆ ಶಿಕ್ಷೆ ಆಗಬೇಕು. ಪ್ರಾಮಾದಿಕವಾಗಿ ಏನೋ ಗೊತ್ತಿಲ್ಲದೆ ಮೈ ಮೇಲೆ ಎಚ್ಚರ ಇಲ್ಲದೆ ತಪ್ಪುಗಳಾಯಿತು, ಆಮೇಲೆ ಗೊತ್ತಾಯ್ತು ಇಲ್ಲ ತಪ್ಪು ಮಾಡಿದ್ದೇನೆ, ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಆ ಎಲ್ಲ ಪ್ರಾಯಶ್ಚಿತ್ತಕ್ಕಿಂತಲೂ ಅತ್ಯಧಿಕವಾದ ಶ್ರೇಷ್ಠವಾದದ್ದು ಯಾವುದು ಅಂದರೆ ಭಗವಂತನಲ್ಲಿ ಮಾಡುವಂತಹ ಭಕ್ತಿ. ಶ್ರೀಮದಾಚಾರ್ಯರ ಈ ಮಾತು ನಮಗೆ ಎಷ್ಟು ಧೈರ್ಯ ಕೊಡ್ತದೆ ಅಂದರೆ, ನಮ್ಮ ಜೀವನದಲ್ಲಿ ನಮಗೆ ತಿಳಿಯದೆ ತಪ್ಪು, ನಮಗೆ ತಿಳಿಯದೆ ನಮ್ಮಿಂದ ಅಪರಾಧಗಳಾದಾಗ ಆ ಅಪರಾಧಗಳೆಲ್ಲದಕ್ಕೂ ಪ್ರಾಯಶ್ಚಿತ್ತವನ್ನು ಮಾಡ್ತಾ ನಾವು ಕೂಡಲು ಸಾಧ್ಯವಿಲ್ಲ. ಅಂಥ ಎಲ್ಲ ಅಪರಾಧಗಳಿಗೂ ಪ್ರಾಯಶ್ಚಿತ್ತವೆಂದರೆ ಭಗವಂತನಲ್ಲಿ ಮಾಡುವಂತಹ ಸ್ನೇಹ ಪ್ರೇಮ ಮಹಾತ್ಮ್ಯ ಜ್ಞಾನಗಳೇ ದೊಡ್ಡ ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತಕ್ಕಿಂತಲೂ ಮಿಗಿಲಾದದ್ದು, ಪ್ರಾಯಶ್ಚಿತ್ತಕ್ಕಿಂತಲೂ ಮಿಗಿಲಾದದ್ದು. ಅದಕ್ಕೆ ಬಲಂ ಸ್ವಭಕ್ತೇರಧಿಕಂ ಪ್ರಕಾಶಯನ್. ಎಷ್ಟು ಚಂದ ಬರೀತಾರೆ ಜನಾರ್ದನ ಭಟ್ರು ಅಂದರೆ, ಸ್ವಭಕ್ತೇಹೇ ಅಧಿಕಂ, ಭಗವಂತನಲ್ಲಿ ಮಾಡುವಂತಹ ಭಕ್ತಿ ಇದು ಅಧಿಕ, ಎದಕ್ಕಿಂತಲೂ ಪ್ರಾಯಶ್ಚಿತ್ತಾದಧಿಕಂ ಬಲಂ. ಅಹಲ್ಯೆ ಇಂದ್ರದೇವರ ಸಂಘ ಮಾಡಿದ್ದರಿಂದ ಅವಳು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಾಗಿತ್ತು. ಇಟ್ಟುಕೊಳ್ಳ್ರಿ, ಸುಮ್ಮನೆ ಒಂದು ಸಾಲಿನಲ್ಲಿ ಇಟ್ಟುಕೊಳ್ಳ್ರಿ, ಮಾಡಿಕೊಳ್ಳಬೇಕಾಗಿತ್ತು. ಆ ಪ್ರಾಯಶ್ಚಿತ್ತಕ್ಕಿಂತಲೂ ಅಧಿಕವಾದ ಸಾಮರ್ಥ್ಯ ಯಾವುದು ಅಂತ ಕೇಳಿದರೆ ಆ ಅಹಲ್ಯೆ ರಾಮನಲ್ಲಿ ಮಾಡಿದ ಭಕ್ತಿ, ಭಾರೀ ಭಕ್ತಿ. ಅದಕ್ಕೆ ಪುಂಸಾಂ ಪ್ರಮಾದೇನ ಕೃತಾಪರಾಧಂ ವಿನಾಶಯತಿ ಇತಿ ಪ್ರಕಾಶಯನ್. ನಾವು ಇದು ಪ್ರಮಾದೇನ ತಿಳಿಯದೆ ನಮ್ಮಿಂದ ಆಗಿ ಹೋದ ಅಪರಾಧಕ್ಕೆ ದೊಡ್ಡ ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತಕ್ಕಿಂತಲೂ ಬಲಿಷ್ಠವಾದದ್ದು ಯಾವುದು? ಹರಿಭಕ್ತಿ. ಅದು ಹೆಂಗಿರಬೇಕು? ಅನನ್ಯವಾದ ಭಕ್ತಿಯನ್ನು ಮಾಡಬೇಕು. ಒಟ್ಟಾರೆ ಶ್ರೀಮದಾಚಾರ್ಯರ ಭಾಗವತ ತಾತ್ಪರ್ಯದ ಈ ಮಾತು, ಮಹಾಭಾರತ ತಾತ್ಪರ್ಯದ ಆ ಮಾತಾದರೆ ನನಗೇನು ಅನ್ನಿಸ್ತದೆ ಅಂತ ಕೇಳಿದರೆ, ಭಕ್ತಿ ಇದು ಸರ್ವದಕ್ಕೂ ಸಾಧನ, ಸರ್ವದಕ್ಕೂ ಸಾಧನ. ಅಂದರೆ ತಪ್ಪು ಮಾಡಿದಾಗ ಪ್ರಾಯಶ್ಚಿತ್ತ ರೂಪದಲ್ಲಿ ಭಕ್ತಿಯಾಗ್ತದೆ. ಇಂದ್ರಾದಿ ದೇವತೆಗಳಿಗೆ ತಮ್ಮ ತಮ್ಮ ಪದವಿಯನ್ನು ಪಡೀಲಿಕ್ಕೆ ಭಕ್ತಿ ಕಾರಣವಾಗ್ತದೆ. ಮತ್ತು ಸತ್ಸಂತಾನ ಪ್ರಜೆಗಳನ್ನು ಪಡೀಲಿಕ್ಕೆ ಕಾರಣವಾಗ್ತದೆ, ಮೋಕ್ಷವನ್ನು ಪಡೀಲಿಕ್ಕೆ ಕಾರಣವಾಗ್ತದೆ, ಶಾಸ್ತ್ರಾಧ್ಯಯನಕ್ಕೆ ಕಾರಣವಾಗ್ತದೆ. ಹಾಗಾದರೆ ಭಕ್ತಿ ಯಾವುದಕ್ಕೆ ಕಾರಣವಲ್ಲ, ಭಕ್ತಿ ಯಾವುದಕ್ಕೆ ಸಾಧನವಲ್ಲ? ಭಕ್ತಿಯೊಂದಿದ್ದರೆ ಯಾವುದನ್ನು ಸಾಧಿಸದೇ ಹೋಗ್ತಾನೆ ಅವನು. ಹಾಗಾಗಿ ಭಕ್ತಿಯನ್ನು ನಾವು ಮಾಡಲೇಬೇಕು ಅನ್ನುವಂತಹ ಮಾತನ್ನು ರುದ್ರದೇವರು ತಮ್ಮ ರುದ್ರಗೀತೆಯಲ್ಲಿ ತಿಳಿಸ್ತಾರೆ.